Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಐದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಸಂಪೂರ್ಣ ಜಗತ್ತೇ ರೋಗಿಗಳ ದೊಡ್ಡ ಹಾಸ್ಪಿಟಲ್ ಆಗಿದೆ. ಸಂಪೂರ್ಣ ಜಗತ್ತನ್ನು ನಿರೋಗಿಯನ್ನಾಗಿ ಮಾಡಲು ಪರಮಾತ್ಮ ತಂದೆ ಬಂದಿದ್ದಾರೆ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಒಂದು ಸ್ಮೃತಿ ಇದ್ದರೆ ಎಂದೂ ಕೂಡ ಬೇಸರದ ಅಲೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ, ಅಥವಾ ಯಾವೊಂದು ಮಾತಿನ ಸ್ಮೃತಿ ಇದ್ದರೆ ಎಂದೂ ಕೂಡ ದುಃಖದ ಅಲೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ? ಉತ್ತರ, ಈಗ ನಾವು ಈ ಹಳೆಯ ಜಗತ್ತನ್ನು ಬಿಟ್ಟು ವಾಪಸ್ ಮನೆಗೆ ಹೋಗುತ್ತೇವೆ. ಈ ಹಳೆಯ ಶರೀರವನ್ನು ಬಿಟ್ಟು ವಾಪಸ್ ಮನೆಗೆ ಹೋಗುತ್ತೇವೆ. ನಂತರ ಹೊಸ ಜಗತ್ತಿನಲ್ಲಿ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ನಾವು ರಾಜಧಾನಿಗೆ ಹೋಗುವುದಕ್ಕೋಸ್ಕರ ಈಗ ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಪರಮಾತ್ಮ ತಂದೆ ನಮಗೋಸ್ಕರ ಆತ್ಮಿಕ ರಾಜಸ್ಥಾನವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಅಂದರೆ ಪರಮಾತ್ಮ ತಂದೆ ನಮಗೋಸ್ಕರ ಆತ್ಮಿಕ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ ಅನ್ನುವ ಸ್ಮೃತಿ ಇದ್ದರೆ ಎಂದು ದುಃಖದ ಅಲೆ ಉತ್ಪನ್ನ ಆಗಲು ಸಾಧ್ಯ ಇಲ್ಲ. ಇಂದಿನ ಗೀತೆಯಾಗಿದೆ, ನೀವೇ ಮಾತಾ ಆಗಿದ್ದೀರಾ, ನೀವೇ ಪಿತಾ ಆಗಿದ್ದೀರಾ. Omshanti. ಈ ಗೀತೆ ಮಕ್ಕಳಾದ ನಿಮಗೋಸ್ಕರ ನಿರ್ಮಾಣ ಆಗಿಲ್ಲ. ಹೊಸಬರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ತಿಳಿಸುವುದಕ್ಕೋಸ್ಕರ ಈ ಗೀತೆ ನಿರ್ಮಾಣ ಆಗಿದೆ. ಇಲ್ಲಿ ಎಲ್ಲರೂ ಬುದ್ಧಿವಂತರು ಅಥವಾ ತಿಳುವಳಿಕೆ ಉಳ್ಳವರಾಗಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಬುದ್ಧಿಹೀನರನ್ನು ಇಲ್ಲಿ ಬುದ್ಧಿವಂತರನ್ನಾಗಿ ಮಾಡಲಾಗುತ್ತದೆ. ಮಕ್ಕಳಿಗೆ ಗೊತ್ತಿದೆ ನಾವು ಎಷ್ಟೊಂದು ಬುದ್ಧಿಹೀನರಾಗಿದ್ದೆವು. ಈಗ ಪರಮಾತ್ಮ ತಂದೆ ನಮ್ಮನ್ನು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಹೇಗೆ ಶಾಲೆಯಲ್ಲಿ ಮಕ್ಕಳು ಶಿಕ್ಷಣವನ್ನು ಕಲಿತು ಎಷ್ಟೊಂದು ಬುದ್ಧಿವಂತರಾಗುತ್ತಾರೆ. ಪ್ರತಿಯೊಬ್ಬರು ತಮ್ಮ ಬುದ್ಧಿವಂತಿಕೆಯ ಆಧಾರದಿಂದ ವಕೀಲರಾಗುತ್ತಾರೆ, ಇಂಜಿನಿಯರ್ ಆಗುತ್ತಾರೆ ಅಥವಾ ಬೇರೆ ಬೇರೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇಲ್ಲಿ ಆತ್ಮ ಬುದ್ಧಿವಂತ ಆಗಬೇಕು, ಆತ್ಮ ತಿಳುವಳಿಕೆ ಉಳ್ಳಂತಹ ಆತ್ಮ ಆಗಬೇಕು. ಇಲ್ಲಿ ಆತ್ಮವನ್ನು ಬುದ್ಧಿವಂತ ಆತ್ಮನನ್ನಾಗಿ ಮಾಡಿಕೊಳ್ಳಬೇಕು. ಆತ್ಮವೇ ಶರೀರದ ಮೂಲಕ ಶಿಕ್ಷಣವನ್ನು ಕಲಿಯುತ್ತದೆ. ಆದರೆ ಹೊರಗಡೆ ಜಗತ್ತಿನಲ್ಲಿ ಎಷ್ಟೆಲ್ಲಾ ಪ್ರಕಾರದ ಶಿಕ್ಷಣ ಆತ್ಮಕ್ಕೆ ಪ್ರಾಪ್ತಿಯಾಗುತ್ತದೆಯೋ ಅದು ಅಲ್ಪ ಕಾಲಕ್ಕೋಸ್ಕರ ಶರೀರ ನಿರ್ವಹಣೆಯನ್ನು ಮಾಡಿಕೊಳ್ಳಲು ಸಿಗುವಂತಹ ಶಿಕ್ಷಣ ಆಗಿದೆ. ಬಲೆ ಜಗತ್ತಿನಲ್ಲಿ ಕೆಲವರನ್ನು ಕನ್ವರ್ಟ್ ಮಾಡುತ್ತಾರೆ, ಹಿಂದೂಗಳನ್ನು ಕ್ರಿಶ್ಚಿಯನ್ನರನ್ನಾಗಿ ಮಾಡುತ್ತಾರೆ. ಹಿಂದೂಗಳನ್ನು ಏಕೆ ಕ್ರಿಶ್ಚಿಯನ್ನರನ್ನಾಗಿ ಮಾಡುತ್ತಾರೆ? ಅವರು ಹಿಂದೂಗಳಾಗಿ ಇರುವುದನ್ನು ಬಿಟ್ಟು ಏಕೆ ಕ್ರಿಶ್ಚಿಯನ್ನರಾಗುತ್ತಾರೆ? ಸ್ವಲ್ಪ ಸುಖವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗುತ್ತಾರೆ.
ಸಹಜವಾಗಿ ಹಣ ಸಿಗಬೇಕು, ಸಹಜವಾಗಿ ನೌಕರಿ ಸಿಗಬೇಕು, ಜೀವನ ನಿರ್ವಹಣೆ ಸಹಜವಾಗಿ ಸಿಗಬೇಕು ಎಂದು ಹಿಂದೂಗಳು ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಮೊಟ್ಟ ಮೊದಲು ನಾವು ಆತ್ಮ ಅಭಿಮಾನಿಯಾಗಬೇಕು. ಆತ್ಮ ಅಭಿಮಾನಿಯಾಗುವುದೇ ಮುಖ್ಯವಾದ ಮಾತಾಗಿದೆ. ಏಕೆಂದರೆ ಈ ಜಗತ್ತು ರೋಗಿಗಳ ಜಗತ್ತಾಗಿದೆ. ರೋಗ ಇಲ್ಲದೆ ಇರುವಂತಹ ಯಾವ ಮನುಷ್ಯರೂ ಕೂಡ ಇಲ್ಲ. ಯಾರು ರೋಗದಿಂದ ಕಲಿಯುಗದಲ್ಲಿ ಮುಕ್ತಾಗಿ ಇರಲು ಸಾಧ್ಯ ಇಲ್ಲ. ಎಲ್ಲರಿಗೂ ಯಾವುದಾದರೂ ಒಂದು ಕಾಯಿಲೆ ಅವಶ್ಯವಾಗಿ ಇರುತ್ತದೆ. ಇಡೀ ಜಗತ್ತೇ ಈಗ ಬಹಳ ದೊಡ್ಡ ಆಸ್ಪತ್ರೆಯಾಗಿದೆ. ಈ ಆಸ್ಪತ್ರೆಯಲ್ಲಿ ಎಲ್ಲಾ ಮನುಷ್ಯರು ಪತಿತರಾಗಿದ್ದಾರೆ, ರೋಗಿಗಳಾಗಿದ್ದಾರೆ. ಎಲ್ಲರ ಆಯಸ್ಸು ಕೂಡ ಬಹಳಷ್ಟು ಕಡಿಮೆ ಆಗುತ್ತದೆ. ಇದ್ದಕ್ಕಿದ್ದಂತೆ ಅಚಾನಕ್ಕಾಗಿ ಮೃತ್ಯು ಬರುತ್ತದೆ. ಎಲ್ಲರೂ ಕಾಲದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ, ಅಂದರೆ ಸಾವಿನ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ ಅನ್ನುವುದು ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ. ಮಕ್ಕಳಾದ ನೀವು ಕೇವಲ ಭಾರತದ ಸೇವೆಯನ್ನಷ್ಟೇ ಮಾಡುತ್ತಿಲ್ಲ, ಭಾರತದ ಸೇವೆಯ ಜೊತೆಗೆ ಗುಪ್ತ ರೂಪದಲ್ಲಿ ಇಡೀ ವಿಶ್ವದ ಸೇವೆಯನ್ನು ಮಾಡುತ್ತಿದ್ದೀರಾ. ಮುಖ್ಯ ಮಾತು ಅಂದರೆ ಪರಮಾತ್ಮ ತಂದೆಯ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಮನುಷ್ಯರಾಗಿದ್ದರೂ ಕೂಡ ಪಾರಲೌಕಿಕ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಅಂದ ಮೇಲೆ ತಂದೆಯ ಬಗ್ಗೆ ಅವರು ಪ್ರೀತಿಯನ್ನು ಇಟ್ಟುಕೊಂಡು ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಲು ಸಾಧ್ಯ ಆಗುವುದಿಲ್ಲ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡಿ, ಅಂದರೆ ನನ್ನ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಿ. ನನ್ನ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡುತ್ತಾ ಜೋಡಣೆ ಮಾಡುತ್ತಾ ನೀವು ನನ್ನ ಜೊತೆಗೆ ವಾಪಸ್ ಮನೆಗೆ ಬರಬೇಕು. ಎಲ್ಲಿಯವರೆಗೂ ವಾಪಸ್ ಮನೆಗೆ ಹೋಗುವುದಿಲ್ಲವೋ ಅಲ್ಲಿಯವರೆಗೂ ನಾವು ಈ ಚೀಚಿ ಕೊಳಕು ಜಗತ್ತಿನಲ್ಲೇ ಇರಬೇಕಾಗುತ್ತದೆ. ಮೊಟ್ಟ ಮೊದಲು ದೇಹಾಭಿಮಾನಕ್ಕೆ ವಶ ಆಗಿರುವಂತಹ ನಾವು ಆತ್ಮ ಅಭಿಮಾನಿಗಳು ಆಗಬೇಕು. ಆಗ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಸಾಧ್ಯ. ಒಂದು ವೇಳೆ ನಾವು ಆತ್ಮ ಅಭಿಮಾನಿ ಆಗದೇ ಇದ್ದರೆ ನಾವು ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಎಲ್ಲರಲ್ಲೂ ದೇಹಾಭಿಮಾನ ಇದೆ. ಈಗ ನಿಮಗೂ ಕೂಡ ಗೊತ್ತಿದೆ, ನಾವು ಆತ್ಮ ಅಭಿಮಾನಿ ಆಗದೇ ಇದ್ದರೆ, ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ, ಮೊದಲು ನಾವು ಅಜ್ಞಾನದ ಮಾರ್ಗದಲ್ಲಿ ಹೇಗೆ ಇದ್ದೆವೋ ಈಗಲೂ ಕೂಡ ಹಾಗೇ ಇರುತ್ತೇವೆ. ಮುಖ್ಯ ಮಾತು ಅಂದರೆ ಆತ್ಮ ಅಭಿಮಾನಿಯಾಗುವ ಮಾತಾಗಿದೆ. ರಚನೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ರಚಯಿತ ಮತ್ತು ರಚನೆಯ ಜ್ಞಾನದ ಬಗ್ಗೆ ಗಾಯನ ಇದೆ. ಮೊದಲು ರಚನೆಯ ಜ್ಞಾನವನ್ನು ಹೇಳಿ ನಂತರ ರಚಯಿತನ ಜ್ಞಾನವನ್ನು ತಿಳಿಸಬೇಕು ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಇಲ್ಲ, ಮೊದಲು ರಚಯಿತ, ಏಕೆಂದರೆ ರಚಯಿತ ನಮ್ಮ ತಂದೆಯಾದ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಗಾಡ್ ಫಾದರ್ ಎಂದು ಕರೆಯಲಾಗುತ್ತದೆ. ಈಗ ಆ ಪರಮಾತ್ಮ ತಂದೆ ಬಂದು ಮಕ್ಕಳಾದ ನಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಸದಾ ಆತ್ಮ ಅಭಿಮಾನಿಯಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನಂತೂ ಆತ್ಮ ಅಭಿಮಾನಿಯಾಗಿದ್ದೇನೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಯಾರ ಶರೀರದಲ್ಲಿ ಪ್ರವೇಶವನ್ನು ಮಾಡಿದ್ದೇನೋ ಅವರನ್ನೂ ಕೂಡ ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತೇನೆ. ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ, ಈ ಬ್ರಹ್ಮ ತಂದೆಯನ್ನು ಪರಿವರ್ತನೆ ಮಾಡುವುದಕ್ಕೋಸ್ಕರ. ಏಕೆಂದರೆ ಮೊದಲು ಈ ಬ್ರಹ್ಮ ತಂದೆ ಕೂಡ ದೇಹಾಭಿಮಾನಕ್ಕೆ ವಶ ಆಗಿದ್ದರು. ಈ ಬ್ರಹ್ಮ ತಂದೆಗೆ ಪರಮಾತ್ಮ ತಂದೆಯಾದ ನಾನು ತಿಳಿಸುತ್ತೇನೆ, ಮೊದಲು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ಯಥಾರ್ಥವಾಗಿ ನೆನಪು ಮಾಡಿ ಎಂದು. ಈ ರೀತಿ ಜಗತ್ತಿನಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಅವರು ಆತ್ಮವೇ ಬೇರೆಯಾಗಿದೆ, ಶರೀರವೇ ಬೇರೆಯಾಗಿದೆ ಎಂದು ತಿಳಿದುಕೊಂಡಿದ್ದಾರೆ. ಆತ್ಮ ದೇಹವನ್ನು ತ್ಯಾಗ ಮಾಡಿ ಹೊರಗಡೆ ಹೋದ ತಕ್ಷಣ ಆತ್ಮ ಮತ್ತು ಶರೀರ ಅನ್ನುವ ಎರಡು ವಸ್ತು ಆಯಿತು ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಆತ್ಮ ಆಗಿದ್ದೀರಾ. ಆತ್ಮವೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಆತ್ಮವೇ ಶರೀರವನ್ನು ಧಾರಣೆ ಮಾಡಿಕೊಂಡು ಪಾತ್ರವನ್ನು ಅಭಿನಯ ಮಾಡುತ್ತದೆ. ಪರಮಾತ್ಮ ತಂದೆ ಬಾರಿ ಬಾರಿಗೂ ತಿಳಿಸುತ್ತಾರೆ, ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಆತ್ಮ ಎಂದು ತಿಳಿದುಕೊಳ್ಳುವ ಮಾತಿನಲ್ಲೇ ಪರಿಶ್ರಮ ಇದೆ. ಹೇಗೆ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಏಕಾಂತದಲ್ಲಿ ಹೂದೋಟಕ್ಕೆ ಹೋಗಿ ಕುಳಿತು ಶಿಕ್ಷಣವನ್ನು ಕಲಿಯುತ್ತಾರೆ. ಫಾದರ್ಗಳು ಕೂಡ ಸುತ್ತಾಡಲು ಹೋಗುತ್ತಾರೆ, ವಾಕಿಂಗ್ ಅನ್ನು ಮಾಡಲು ಹೋಗುತ್ತಾರೆ. ಆಗ ಅವರು ಸಂಪೂರ್ಣ ಶಾಂತಿಯಲ್ಲಿ ಇರುತ್ತಾರೆ. ಆದರೆ ಅವರು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿರುವುದಿಲ್ಲ. ಅವರು ಕೇವಲ ಯೇಸುಕ್ರಿಸ್ತನನ್ನು ನೆನಪು ಮಾಡುತ್ತಿರುತ್ತಾರೆ. ಫಾದರ್ಗಳು ಮನೆಯಲ್ಲೇ ಯೇಸುಕ್ರಿಸ್ತನನ್ನು ನೆನಪು ಮಾಡಬಹುದು, ಆದರೆ ಅವರು ವಿಶೇಷವಾಗಿ ಏಕಾಂತದ ಸ್ಥಾನಕ್ಕೆ ಹೋಗುತ್ತಾರೆ. ಯೇಸುಕ್ರಿಸ್ತನನ್ನು ನೆನಪು ಮಾಡುವುದಕ್ಕೋಸ್ಕರ ಫಾದರ್ಗಳು ಏಕಾಂತದ ಸ್ಥಾನಕ್ಕೆ ಹೋಗುತ್ತಾರೆ. ಅವರು ಏಕಾಂತದ ಸ್ಥಾನಕ್ಕೆ ಹೋದಾಗ ಬೇರೆ ಯಾರ ಕಡೆಯೂ ನೋಡುವುದಿಲ್ಲ. ಯಾರು ಬಹಳ ಒಳ್ಳೆಯವರಾಗಿದ್ದಾರೋ ಅವರು ತಿಳಿದುಕೊಳ್ಳುತ್ತಾರೆ, ನಾವು ಯೇಸುಕ್ರಿಸ್ತನನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಯೇಸುಕ್ರಿಸ್ತನ ಬಳಿ ಹೋಗುತ್ತೇವೆ, ಯೇಸುಕ್ರಿಸ್ತ ಸ್ವರ್ಗದಲ್ಲಿ ಕುಳಿತಿದ್ದಾರೆ, ನಾವು ಸ್ವರ್ಗಕ್ಕೆ ಹೋಗುತ್ತೇವೆ ಎಂದು ಫಾದರ್ಗಳು ತಿಳಿದುಕೊಂಡಿದ್ದಾರೆ. ಕ್ರೈಸ್ಟ್ ಕೂಡ ಸ್ವರ್ಗದ ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಳಿ ಹೋಗಿದ್ದಾರೆ ಎಂದು ಫಾದರ್ಗಳು ತಿಳಿದುಕೊಂಡಿದ್ದಾರೆ. ನಾವೀಗ ಕ್ರೈಸ್ತನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಕ್ರೈಸ್ತನ ಬಳಿ ಹೋಗುತ್ತೇವೆ ಎಂದು ಫಾದರ್ಗಳು ತಿಳಿದುಕೊಳ್ಳುತ್ತಾರೆ. ಎಲ್ಲಾ ಕ್ರಿಶ್ಚಿಯನ್ನರು ಒಬ್ಬ ಕ್ರೈಸ್ಟ್ಗೆ ಮಕ್ಕಳಾಗಿದ್ದಾರೆ ಅಂದ ಮೇಲೆ ಅವರಲ್ಲಿ ಸ್ವಲ್ಪ ಸರಿಯಾದ ಜ್ಞಾನ ಇದೆ. ಆದರೆ ಕ್ರೈಸ್ಟ್ನ ಆತ್ಮ ಮೇಲೆ ಎಲ್ಲೂ ಹೋಗಿಲ್ಲ. ಕ್ರೈಸ್ಟ್ ಅನ್ನುವುದು ಶರೀರದ ಹೆಸರಾಗಿದೆ. ಆ ಶರೀರವನ್ನು ಶಿಲುಬೆಗೆ ಏರಿಸಿದರು. ಆತ್ಮವನ್ನು ಶಿಲುಬೆಗೆ ಏರಿಸಲು ಸಾಧ್ಯ ಇಲ್ಲ. ಆತ್ಮವನ್ನು ಎಂದೂ ನೇಣುಗಂಬಕ್ಕೆ ಏರಿಸಲು ಸಾಧ್ಯ ಇಲ್ಲ. ಈಗ ಕ್ರೈಸ್ಟ್ನ ಆತ್ಮ ಪರಮಾತ್ಮ ತಂದೆಯ ಬಳಿ ಹೋಗಿದೆ ಎಂದು ಹೇಳುವುದು ತಪ್ಪಾಗಿ ಬಿಡುತ್ತದೆ.
ಕ್ರೈಸ್ಟ್ನ ಆತ್ಮ ವಾಪಸ್ ಹೋಗಲು ಹೇಗೆ ಸಾಧ್ಯ? ಕ್ರೈಸ್ಟ್ ತಮ್ಮ ಧರ್ಮವನ್ನು ಸ್ಥಾಪನೆ ಮಾಡಿದ ನಂತರ ತಮ್ಮ ಧರ್ಮದವರಿಗೆ ಅವಶ್ಯವಾಗಿ ಪಾಲನೆಯನ್ನು ಕೊಡಬೇಕಾಗುತ್ತದೆ. ಪ್ರತಿಯೊಬ್ಬ ಧರ್ಮಸ್ಥಾಪಕರು ಧರ್ಮವನ್ನು ಸ್ಥಾಪನೆ ಮಾಡಿದ ನಂತರ ಆ ಧರ್ಮದ ಆತ್ಮರಿಗೆ ಅವಶ್ಯವಾಗಿ ಪಾಲನೆಯನ್ನು ನೀಡಬೇಕು. ಮನೆ ಸ್ವಲ್ಪ ಹಳೆಯದಾದ ತಕ್ಷಣ ಹೇಗೆ ಮನೆಗೆ ಪೇಂಟಿಂಗ್ ಅನ್ನು ಹಚ್ಚುತ್ತಾರೆ, ಅದೇ ರೀತಿ ಧರ್ಮಸ್ಥಾಪಕರು ಈ ಸೃಷ್ಟಿಗೆ ಬಂದಾಗ ಜಗತ್ತು ಸ್ವಲ್ಪ ಹಳೆಯದಾಗಿರುವ ಕಾರಣ ಅವರು ಜಗತ್ತಿನಲ್ಲಿರುವ ಆತ್ಮರಿಗೆ ಪಾಲನೆಯನ್ನು ನೀಡುತ್ತಾರೆ. ಈಗ ಬೇಹದ್ದಿನ ತಂದೆಯನ್ನು ನೀವು ನೆನಪು ಮಾಡಿ. ಬೇಹದ್ದಿನ ತಂದೆಯನ್ನು ಬಿಟ್ಟು ಬೇರೆ ಯಾರು ನಿಮಗೆ ಈ ಜ್ಞಾನವನ್ನು ನೀಡಲು ಸಾಧ್ಯ ಇಲ್ಲ. ನೀವೀಗ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ನೀವೀಗ ರೋಗಿಗಳಿಂದ ನಿರೋಗಿಗಳಾಗಬೇಕು. ಇದು ರೋಗಿಗಳ ಬಹಳ ದೊಡ್ಡ ಆಸ್ಪತ್ರೆಯಾಗಿದೆ. ರೋಗಿಗಳು ಅವಶ್ಯವಾಗಿ ಬೇಗ ಸಾಯುತ್ತಾರೆ. ಪರಮಾತ್ಮ ತಂದೆ ಬಂದು ಈ ಸಂಪೂರ್ಣ ವಿಶ್ವವನ್ನು ನಿರೋಗಿ ಜಗತ್ತನ್ನಾಗಿ ಮಾಡುತ್ತಾರೆ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ನಾವು ಈ ಜಗತ್ತಿನಲ್ಲೇ ನಿರೋಗಿಗಳಾಗುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೊಸ ಜಗತ್ತಿನಲ್ಲಿ ನೀವು ನಿರೋಗಿಗಳಾಗಿರುತ್ತೀರಾ, ಹಳೆಯ ಜಗತ್ತಿನಲ್ಲಿ ನೀವು ನಿರೋಗಿಯಾಗಿರಲು ಸಾಧ್ಯ ಇಲ್ಲ. ಈ ಲಕ್ಷ್ಮೀನಾರಾಯಣರು ನಿರೋಗಿಗಳಾಗಿದ್ದಾರೆ. ಲಕ್ಷ್ಮೀನಾರಾಯಣರು ಸಂಪೂರ್ಣ ಆರೋಗ್ಯವಂತರಾಗಿದ್ದಾರೆ. ಸತ್ಯುಗದಲ್ಲಿ ದೇವತೆಗಳ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ವಿಕಾರಿಗಳೇ ರೋಗಿಗಳಾಗುತ್ತಾರೆ, ವಿಕಾರಿಗಳೇ ರೋಗಿಗಳಾಗಿರುತ್ತಾರೆ, ನಿರ್ವಿಕಾರಿಗಳು ರೋಗಿಗಳಾಗಿರುವುದಿಲ್ಲ. ಸತ್ಯುಗ ಸಂಪೂರ್ಣ ನಿರ್ವಿಕಾರಿ ಜಗತ್ತಾಗಿದೆ. ಸತ್ಯುಗದಲ್ಲಿ ಎಲ್ಲರೂ ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಈ ಸಮಯದಲ್ಲಿ ಇಡೀ ವಿಶ್ವವೇ ರೋಗಿಯಾಗಿದೆ. ಅದರಲ್ಲೂ ವಿಶೇಷವಾಗಿ ಭಾರತ ರೋಗಿ ದೇಶ ಆಗಿದೆ. ಮಕ್ಕಳಾದ ನೀವು ಮೊಟ್ಟ ಮೊದಲು ನಿರೋಗಿ ಜಗತ್ತಿಗೆ ಹೋಗುತ್ತೀರಾ. ಮಕ್ಕಳಾದ ನೀವು ಮೊಟ್ಟ ಮೊದಲು ನಿರೋಗಿ ಜಗತ್ತಿನಲ್ಲಿ ಬಂದು ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ನೀವು ನೆನಪಿನ ಯಾತ್ರೆಯ ಮೂಲಕ ನಿರೋಗಿಗಳಾಗುತ್ತೀರಾ. ನೆನಪಿನ ಮೂಲಕ ನೀವು ನಿಮ್ಮ ಮಧುರ ಮನೆಗೆ ವಾಪಸ್ ಹೋಗುತ್ತೀರಾ. ಇದು ಒಂದು ಯಾತ್ರೆಯಾಗಿದೆ. ಇದು ಆತ್ಮದ ಯಾತ್ರೆಯಾಗಿದೆ. ಪರಮಾತ್ಮ ತಂದೆಯ ಬಳಿ ಹೋಗುವಂತಹ ಯಾತ್ರೆ ಈ ಯಾತ್ರೆಯಾಗಿದೆ. ಇದು ಆತ್ಮಿಕ ಯಾತ್ರೆಯಾಗಿದೆ. ಆತ್ಮಿಕ ಯಾತ್ರೆ ಅನ್ನುವ ಶಬ್ದವನ್ನು ಯಾರೂ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಮಕ್ಕಳಾದ ನೀವು ಆತ್ಮಿಕ ಯಾತ್ರೆ ಅನ್ನುವ ಶಬ್ದವನ್ನು ನಂಬರ್ವಾರಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಆದರೆ ಆತ್ಮಿಕ ಯಾತ್ರೆ ಅನ್ನುವ ಶಬ್ದವನ್ನು ನೀವು ಮರೆತು ಬಿಡುತ್ತೀರಾ. ಮುಖ್ಯ ಮಾತೇ ಇದಾಗಿದೆ. ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ನೆನಪೇ ಮುಖ್ಯ ಮಾತಾಗಿದೆ. ಆದರೆ ಮೊದಲು ನೀವು ಸ್ವಯಂ ಆತ್ಮಿಕ ಯಾತ್ರೆಯಲ್ಲಿ ಸ್ಥಿತ ಆಗಿದ್ದರೆ ಅನ್ಯರಿಗೆ ಆತ್ಮಿಕ ಯಾತ್ರೆಯ ಬಗ್ಗೆ ತಿಳಿಸಲು ಸಾಧ್ಯ. ನೀವು ಸ್ವಯಂ ಆತ್ಮಿಕ ಯಾತ್ರೆಯಲ್ಲಿ ಸ್ಥಿತ ಆಗದೆ ಅನ್ಯರಿಗೆ ಆತ್ಮಿಕ ಯಾತ್ರೆಯ ಬಗ್ಗೆ ತಿಳಿಸಿದರೆ ಅವರಿಗೆ ಜ್ಞಾನದ ಬಾಣ ನಾಟುವುದಿಲ್ಲ.
ಸತ್ಯತೆಯ ಹರಿತ ನಿಮ್ಮ ಶಬ್ದದಲ್ಲಿ ಇರಬೇಕು. ಪತ್ನಿ ಪತಿಯನ್ನು ಎಷ್ಟು ಜಾಸ್ತಿ ನೆನಪು ಮಾಡುತ್ತಾರೋ ಅಷ್ಟು ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ಸಾಕು. ಏಕೆಂದರೆ ಪರಮಾತ್ಮ ತಂದೆ ಪತಿಗಳಿಗೆ ಪತಿಯಾಗಿದ್ದಾರೆ, ಪರಮಾತ್ಮ ತಂದೆ ತಂದೆಯರಿಗೆ ತಂದೆಯಾಗಿದ್ದಾರೆ, ಪರಮಾತ್ಮ ತಂದೆ ಗುರುಗಳಿಗೆ ಗುರು ಆಗಿದ್ದಾರೆ. ಜಗತ್ತಿನಲ್ಲಿರುವ ಗುರುಗಳೂ ಕೂಡ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಕ್ರೈಸ್ಟ್ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರು. ಆದರೆ ಪರಮಾತ್ಮ ತಂದೆ ಯಾರಾಗಿದ್ದಾರೆ ಅನ್ನುವುದು ಕ್ರೈಸ್ಟ್ಗೂ ಕೂಡ ಗೊತ್ತಿರಲಿಲ್ಲ. ಯಾವಾಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ತಂದೆ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ. ಭಾರತದ ನಿವಾಸಿಗಳಿಗೆ ಪರಮಾತ್ಮ ತಂದೆಯ ಪರಿಚಯದ ಬಗ್ಗೆ ಗೊತ್ತಿಲ್ಲ. ಅಂದ ಮೇಲೆ ಅನ್ಯರಿಗೆ ತಂದೆಯ ಪರಿಚಯ ಹೇಗೆ ಸಿಗಲು ಸಾಧ್ಯ? ಯೋಗವನ್ನು ಕಲಿಯುವುದಕ್ಕೋಸ್ಕರ ವಿದೇಶದಿಂದ ಜನ ಭಾರತಕ್ಕೆ ಬರುತ್ತಾರೆ. ಜನ ತಿಳಿದುಕೊಂಡಿದ್ದಾರೆ ಪ್ರಾಚೀನ ಯೋಗವನ್ನು ಭಗವಂತ ತಂದೆ ಕಲಿಸಿದರು ಎಂದು. ಪ್ರಾಚೀನ ಯೋಗವನ್ನು ಭಗವಂತ ಕಲಿಸುತ್ತಾರೆ ಅನ್ನುವುದು ಒಂದು ಭಾವನೆ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿ ಕಲ್ಪದಲ್ಲೂ ಒಮ್ಮೆ ಬಂದು ನಾನು ಸತ್ಯ ಸತ್ಯ ಯೋಗವನ್ನು ನಿಮಗೆ ಕಲಿಸುತ್ತೇನೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಇದೇ ಮುಖ್ಯ ಮಾತಾಗಿದೆ. ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡುವುದಕ್ಕೆ ಆತ್ಮಿಕ ಯೋಗ ಎಂದು ಕರೆಯಲಾಗುತ್ತದೆ. ಇನ್ನು ಜಗತ್ತಿನಲ್ಲಿರುವ ಎಲ್ಲಾ ವ್ಯಕ್ತಿಗಳ ಯೋಗ ಶಾರೀರಿಕ ಯೋಗ ಆಗಿದೆ. ಬ್ರಹ್ಮಾಂಡದ ಜೊತೆಗೆ ಯೋಗವನ್ನು ಜೋಡಣೆ ಮಾಡುತ್ತಾರೆ. ಆದರೆ ಆ ಬ್ರಹ್ಮಾಂಡ ಅಂತೂ ಪರಮಾತ್ಮ ತಂದೆಯಲ್ಲ. ಬ್ರಹ್ಮಾಂಡ ಮಹಾತತ್ವ ಆಗಿದೆ. ಬ್ರಹ್ಮಾಂಡ ಮನುಷ್ಯರು ಇರುವಂತಹ ಸ್ಥಾನ ಆಗಿದೆ. ಅಂದ ಮೇಲೆ ಸತ್ಯ ಅಂತೂ ಕೇವಲ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಒಬ್ಬ ತಂದೆಗೆ ಸತ್ಯ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಹೇಗೆ ಸತ್ಯ ಆಗಿದ್ದಾರೆ ಅನ್ನುವುದು ಭಾರತದ ನಿವಾಸಿಗಳಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ಸತ್ಯದ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಸತ್ಯದ ಜಗತ್ತು ಮತ್ತು ಅಸತ್ಯದ ಜಗತ್ತು ಎಂದು ಕರೆಯಲಾಗುತ್ತದೆ. ಯಾವಾಗ ನೀವು ಸತ್ಯದ ಜಗತ್ತಿನಲ್ಲಿ ಇರುತ್ತೀರೋ ಆಗ ಅಲ್ಲಿ ರಾವಣ ರಾಜ್ಯ ಇರುವುದಿಲ್ಲ. ಅರ್ಧ ಕಲ್ಪದ ನಂತರ ಅಸತ್ಯ ರಾಜ್ಯ ಪ್ರಾರಂಭ ಆಗುತ್ತದೆ. ಅಂದರೆ ಅರ್ಧ ಕಲ್ಪದ ನಂತರ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ಸತ್ಯುಗಕ್ಕೆ ಸಂಪೂರ್ಣ ಸತ್ಯದ ಜಗತ್ತು ಎಂದು ಕರೆಯಲಾಗುತ್ತದೆ. ಕಲಿಯುಗದ ಅಂತಿಮ ಸಮಯಕ್ಕೆ ಸಂಪೂರ್ಣ ಅಸತ್ಯದ ಜಗತ್ತು ಎಂದು ಕರೆಯಲಾಗುತ್ತದೆ. ಈಗ ನೀವು ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ನೀವೀಗ ಸತ್ಯುಗದಲ್ಲೂ ಇಲ್ಲ, ಕಲಿಯುಗದಲ್ಲೂ ಇಲ್ಲ. ನೀವೀಗ ಯಾತ್ರೆಯನ್ನು ಮಾಡುತ್ತಿದ್ದೀರಾ, ಪ್ರಯಾಣವನ್ನು ಮಾಡುತ್ತಿದ್ದೀರಾ. ಆತ್ಮವೇ ಪ್ರಯಾಣವನ್ನು ಮಾಡುತ್ತದೆ, ಶರೀರ ಪ್ರಯಾಣವನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಬಂದು ಯಾತ್ರೆಯನ್ನು ಮಾಡುವುದನ್ನು ಕಲಿಸುತ್ತಾರೆ. ಈಗ ನಾವು ಇಲ್ಲಿಂದ ವಾಪಸ್ ನಮ್ಮ ಮನೆಗೆ ಹೋಗಬೇಕು.
ಈಗ ಪರಮಾತ್ಮ ತಂದೆ ವಾಪಸ್ ಮನೆಗೆ ಹೋಗುವ ಯಾತ್ರೆಯನ್ನು ಕಲಿಸುತ್ತಾರೆ. ಜಗತ್ತಿನ ಜನ ಪುನಃ ನಕ್ಷತ್ರ ಲೋಕ ಅಥವಾ ಚಂದ್ರಲೋಕಕ್ಕೆ ಹೋಗುವ ಪ್ರಯಾಣವನ್ನು ಮಾಡುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಚಂದ್ರಲೋಕ ಅಥವಾ ನಕ್ಷತ್ರ ಲೋಕಕ್ಕೆ ಹೋಗುವುದರಿಂದ ಏನೂ ಲಾಭ ಆಗುವುದಿಲ್ಲ. ಈ ಜಗತ್ತಿನಲ್ಲಿರುವ ಎಲ್ಲಾ ವಸ್ತುಗಳು ಈಗ ವಿನಾಶ ಆಗಲೇಬೇಕು. ಇನ್ನು ಯಾರು ಬಹಳಷ್ಟು ಪರಿಶ್ರಮವನ್ನು ಪಡುತ್ತಾರೋ ಆ ಎಲ್ಲಾ ವ್ಯಕ್ತಿಗಳ ಪರಿಶ್ರಮ ಸಂಪೂರ್ಣವಾಗಿ ವ್ಯರ್ಥ ಆಗುತ್ತದೆ. ನಿಮಗೆ ಗೊತ್ತಿದೆ, ಇಷ್ಟೆಲ್ಲಾ ವಸ್ತುಗಳು ವಿಜ್ಞಾನದ ಶಕ್ತಿಯಿಂದ ನಿರ್ಮಾಣ ಆಗುತ್ತದೆ. ವಿಜ್ಞಾನದ ಶಕ್ತಿಯಿಂದ ಏನೆಲ್ಲಾ ವಸ್ತುಗಳು ನಿರ್ಮಾಣ ಆಗುತ್ತಿದೆಯೋ ಅದು ಭವಿಷ್ಯದಲ್ಲಿ ನಿಮ್ಮ ಕೆಲಸಕ್ಕೆ ಬರುತ್ತದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಬೇಹದ್ದಿನ ತಂದೆ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ಎಷ್ಟೊಂದು ಗೌರವವನ್ನು ಕೊಡಬೇಕು. ಟೀಚರ್ ಆಜ್ಞೆಯನ್ನು ನೀಡುತ್ತಾರೆ. ಟೀಚರ್ ಚೆನ್ನಾಗಿ ಓದಿ ಪಾಸ್ ಆಗಿ ಎಂದು ಮಕ್ಕಳಿಗೆ ಆಜ್ಞೆಯನ್ನು ನೀಡುತ್ತಾರೆ. ಒಂದು ವೇಳೆ ತಂದೆಯ ಆಜ್ಞೆಯಂತೆ ನೀವು ನಡೆಯದೇ ಇದ್ದರೆ ನೀವು ಫೇಲಾಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ ನಿಮಗೆ ನಾನು ಶಿಕ್ಷಣವನ್ನು ಕಲಿಸುತ್ತೇನೆ. ಈ ಲಕ್ಷ್ಮೀನಾರಾಯಣರು ಮಾಲೀಕರಾಗಿದ್ದಾರೆ, ಬಲೆ ಪ್ರಜೆಗಳೂ ಕೂಡ ಮಾಲೀಕರಾಗಿದ್ದಾರೆ. ಆದರೆ ಪ್ರಜೆಗಳಲ್ಲಿ ಅನೇಕ ಪ್ರಕಾರದ ಪದವಿ ಇದೆ. ಭಾರತದ ನಿವಾಸಿಗಳಂತೂ ಹೇಳುತ್ತಾರೆ ನಾವು ಮಾಲೀಕರಾಗಿದ್ದೇವೆ ಎಂದು. ಭಾರತದಲ್ಲಿರುವ ಎಲ್ಲಾ ವ್ಯಕ್ತಿಗಳು ನಾವು ಭಾರತ ದೇಶಕ್ಕೆ ಮಾಲೀಕರು ಎಂದು ಹೇಳುತ್ತಾರೆ. ಬಡವರೂ ಕೂಡ ನಾವು ಭಾರತಕ್ಕೆ ಮಾಲೀಕರಾಗಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ರಾಜರಿಗೂ ಮತ್ತು ಪ್ರಜೆಗಳಿಗೂ ಎಷ್ಟೊಂದು ವ್ಯತ್ಯಾಸ ಇದೆ. ಜ್ಞಾನದ ಮೂಲಕ ಪದವಿಯಲ್ಲಿ ಅಂತರ ಆಗುತ್ತದೆ. ಈ ಜ್ಞಾನದ ಶಿಕ್ಷಣದಲ್ಲಿ ಬುದ್ಧಿವಂತರಾಗಬೇಕು. ಇಲ್ಲಿ ಪವಿತ್ರತೆಯ ಅವಶ್ಯಕತೆ ಇದೆ, ಆರೋಗ್ಯದ ಅವಶ್ಯಕತೆ ಇದೆ, ಸಂಪತ್ತಿನ ಅವಶ್ಯಕತೆ ಇದೆ. ಸ್ವರ್ಗದಲ್ಲಿ ಪವಿತ್ರತೆ, ಆರೋಗ್ಯ, ಸಂಪತ್ತು ಎಲ್ಲವೂ ಇರುತ್ತದೆ. ಪರಮಾತ್ಮ ತಂದೆ ಗುರಿ ಉದ್ದೇಶದ ಬಗ್ಗೆ ತಿಳಿಸುತ್ತಾರೆ. ಜಗತ್ತಿನಲ್ಲಿರುವ ಯಾವ ವ್ಯಕ್ತಿಗಳ ಬುದ್ಧಿಯಲ್ಲೂ ಗುರಿ ಉದ್ದೇಶ ಅಂತೂ ಇಲ್ಲ. ನೀವೀಗ ತಕ್ಷಣ ಹೇಳುತ್ತೀರಾ, ನಾವೀಗ ಈ ರೀತಿ ದೇವತೆ ಆಗುತ್ತೇವೆ ಎಂದು. ಸಂಪೂರ್ಣ ವಿಶ್ವದಲ್ಲಿ ನಮ್ಮ ರಾಜ್ಯ ಇರುತ್ತದೆ ಎಂದು ನೀವೀಗ ಹೇಳುತ್ತೀರಾ. ಈಗ ಇದು ಪಂಚಾಯಿತಿಯ ರಾಜ್ಯ ಆಗಿದೆ. ಮೊದಲು ನಾವು ಡಬ್ಬಲ್ ಕಿರೀಟಧಾರಿಗಳಾಗಿದ್ದೆವು, ನಂತರ ಸಿಂಗಲ್ ಕಿರೀಟಧಾರಿಗಳಾದೆವು, ಈಗ ಕಿರೀಟವೇ ಇಲ್ಲದವರಾಗಿದ್ದೇವೆ. ಪರಮಾತ್ಮ ತಂದೆ ಮುರುಳಿಯಲ್ಲಿ ತಿಳಿಸಿದ್ದರು, ಇಂತಹ ಚಿತ್ರವನ್ನು ನೀವೀಗ ನಿರ್ಮಾಣ ಮಾಡಬೇಕು. ಡಬ್ಬಲ್ ಕಿರೀಟಧಾರಿ ರಾಜರ ಮುಂದೆ ಸಿಂಗಲ್ ಕಿರೀಟವನ್ನು ಧರಿಸಿಕೊಂಡಿರುವಂತಹ ರಾಜರು ನಮಸ್ಕಾರವನ್ನು ಮಾಡುತ್ತಿರುವ ಚಿತ್ರವನ್ನು ನಿರ್ಮಾಣ ಮಾಡಬೇಕು. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ, ಅಂದರೆ ಡಬ್ಬಲ್ ಕಿರೀಟಧಾರಿಯನ್ನಾಗಿ ಮಾಡುತ್ತೇನೆ. ಜಗತ್ತಿನಲ್ಲಿ ಅಲ್ಪ ಕಾಲಕ್ಕೋಸ್ಕರ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಇದು ಇಪ್ಪತ್ತೊಂದು ಜನ್ಮದ ಪದವಿಯ ಮಾತಾಗಿದೆ. ಇಲ್ಲಿ ಪಾವನ ಆಗುವುದೇ ಮೊದಲನೆಯ ಮುಖ್ಯ ಮಾತಾಗಿದೆ.
ಪತಿತ ಪಾವನ ತಂದೆ ಪುನಃ ಈ ಸೃಷ್ಟಿಗೆ ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ರಾಜರನ್ನಾಗಿ ಮಾಡಿ ಎಂದು ಯಾರೂ ತಂದೆಯನ್ನು ಕರೆಯುವುದಿಲ್ಲ. ಈಗ ಮಕ್ಕಳಾದ ನೀವು ಬೇಹದ್ದಿನ ಸನ್ಯಾಸವನ್ನು ಧಾರಣೆ ಮಾಡಿಕೊಂಡಿದ್ದೀರಾ. ನೀವೀಗ ಈ ಜಗತ್ತಿನಿಂದ ನಿಮ್ಮ ಮನೆಗೆ ವಾಪಸ್ ಹೋಗುತ್ತೀರಾ. ನಂತರ ಪುನಃ ನೀವು ಸ್ವರ್ಗದಲ್ಲಿ ಬರುತ್ತೀರಾ. ಅಂದ ಮೇಲೆ ನಿಮಗೆ ಆಂತರ್ಯದಲ್ಲಿ ಖುಷಿ ಇರಬೇಕು. ನಾವೀಗ ವಾಪಸ್ ಮನೆಗೆ ಹೋಗುತ್ತೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಮನೆಯಿಂದ ಪುನಃ ನಮ್ಮ ರಾಜ್ಯಕ್ಕೆ ಹೋಗುತ್ತೇವೆ ಅಂದ ಮೇಲೆ ಇಲ್ಲಿ ಬೇಸರಕ್ಕೊಳಗಾಗುವ, ದುಃಖಿಗಳಾಗುವಂತಹ ಯಾವ ಮಾತು ನಿಮ್ಮ ಜೀವನದಲ್ಲಿ ಇರಬಾರದು. ಆತ್ಮ ವಾಪಸ್ ಮನೆಗೆ ಹೋಗುತ್ತದೆ. ನಂತರ ಹೊಸ ಜಗತ್ತಿನಲ್ಲಿ ಆತ್ಮ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತದೆ. ಮಕ್ಕಳಿಗೆ ಸ್ಥಿರವಾಗಿ ಏಕೆ ಖುಷಿ ಇರುವುದಿಲ್ಲ? ಮಾಯೆ ಮಕ್ಕಳನ್ನು ಬಹಳಷ್ಟು ವಿರೋಧ ಮಾಡುತ್ತದೆ. ಆದ್ದರಿಂದ ಖುಷಿ ಕಡಿಮೆ ಆಗಿ ಬಿಡುತ್ತದೆ. ಪತಿತ ಪಾವನ ಆದಂತಹ ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಅನೇಕ ಜನ್ಮದ ಪಾಪ ಭಸ್ಮ ಆಗುತ್ತದೆ. ನೀವು ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಾ. ನಿಮಗೆ ಗೊತ್ತಿದೆ, ನಾವು ಪುನಃ ನಮ್ಮ ರಾಜಸ್ಥಾನಕ್ಕೆ ಹೋಗುತ್ತೇವೆ. ಈ ಜಗತ್ತಿನಲ್ಲಿ ಭಿನ್ನ ಭಿನ್ನ ಪ್ರಕಾರದ ರಾಜರು ಇದ್ದು ಹೋಗಿದ್ದಾರೆ. ಈಗ ಪುನಃ ಆತ್ಮಿಕ ರಾಜಸ್ಥಾನ ನಿರ್ಮಾಣ ಆಗುತ್ತದೆ. ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತೇವೆ. ಕ್ರಿಶ್ಚಿಯನ್ನರಿಗೆ ಸ್ವರ್ಗ ಅನ್ನುವ ಶಬ್ದದ ಅರ್ಥ ಗೊತ್ತಿಲ್ಲ. ಕ್ರಿಶ್ಚಿಯನ್ನರು ಮುಕ್ತಿಧಾಮಕ್ಕೆ ಸ್ವರ್ಗ ಎಂದು ಕರೆಯುತ್ತಾರೆ. ಸ್ವರ್ಗದ ರಚಯಿತ ಆದಂತಹ ಪರಮಾತ್ಮ ತಂದೆ ಸ್ವರ್ಗದಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆ ಶಾಂತಿಧಾಮದಲ್ಲಿ ಇರುತ್ತಾರೆ. ನೀವೀಗ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಪುರುಷಾರ್ಥವನ್ನು ಮಾಡುತ್ತೀರಾ. ಅಂದ ಮೇಲೆ ಸ್ವರ್ಗ ಮತ್ತು ಶಾಂತಿಧಾಮಕ್ಕೆ ಇರುವಂತಹ ಅಂತರದ ಬಗ್ಗೆ ನೀವೀಗ ತಿಳಿಸಬೇಕು. ಪರಮಾತ್ಮ ತಂದೆ ಮುಕ್ತಿಧಾಮದ ನಿವಾಸಿಯಾಗಿದ್ದಾರೆ. ಸ್ವರ್ಗ ಎಂದು ಹೊಸ ಜಗತ್ತಿಗೆ ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಬಂದು ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ನೀವು ಯಾವ ಜಗತ್ತಿಗೆ ಶಾಂತಿಧಾಮ ಎಂದು ಕರೆಯುತ್ತೀರೋ ಜಗತ್ತಿನ ಜನ ಅದೇ ಜಗತ್ತು ಸ್ವರ್ಗ ಆಗಿದೆ ಎಂದು ತಿಳಿದುಕೊಂಡಿದ್ದಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನ ಬಹಳ ಸಹಜ ಆಗಿದೆ. ಇದು ಪವಿತ್ರರಾಗುವಂತಹ ಜ್ಞಾನ ಆಗಿದೆ. ಮುಕ್ತಿ ಮತ್ತು ಜೀವನ್ ಮುಕ್ತಿಗೆ ಹೋಗುವಂತಹ ಜ್ಞಾನ ಆಗಿದೆ. ಪರಮಾತ್ಮ ತಂದೆ ಮಾತ್ರ ಇಂತಹ ಜ್ಞಾನವನ್ನು ನೀಡಲು ಸಾಧ್ಯ. ಯಾವಾಗ ಯಾರನ್ನಾದರೂ ನೇಣುಗಂಬಕ್ಕೆ ಏರಿಸುತ್ತಾರೋ ಆಗ ನಾವು ಈಗ ಭಗವಂತ ತಂದೆಯ ಬಳಿ ಹೋಗುತ್ತೇವೆ ಎಂದು ಅವರ ಮನಸ್ಸಿನಲ್ಲಿ ವಿಚಾರ ಇರುತ್ತದೆ. ನೇಣುಗಂಬಕ್ಕೆ ಏರಿಸುವಾಗ ನೇಣುಗಂಬಕ್ಕೆ ಏರಿಸುವಂತವರು ಕೂಡ ಹೇಳುತ್ತಾರೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು. ಆದರೆ ನೇಣುಗಂಬಕ್ಕೆ ಏರಿಸುವ ವ್ಯಕ್ತಿಗೂ ಕೂಡ ಪರಮಾತ್ಮ ತಂದೆ ಯಾರಾಗಿದ್ದಾರೆ ಅನ್ನುವುದು ಗೊತ್ತಿಲ್ಲ.
ಇನ್ನು ಯಾರು ನೇಣುಗಂಬಕ್ಕೆ ಏರುತ್ತಿದ್ದಾರೋ ಅವರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಅಂದ ಮೇಲೆ ನೇಣುಗಂಬಕ್ಕೆ ಏರುವಂತಹ ಸಮಯದಲ್ಲಿ ಅವಶ್ಯವಾಗಿ ಅವರಿಗೆ ತಮ್ಮ ಮಿತ್ರ ಸಂಬಂಧಿಗಳ ನೆನಪು ಬರುತ್ತದೆ. ಗಾಯನ ಕೂಡ ಇದೆ. ಅಂತಿಮ ಸಮಯದಲ್ಲಿ ಯಾರು ಸ್ತ್ರೀಯರ ಸ್ಮರಣೆಯನ್ನು ಮಾಡುತ್ತಾ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅಂತವರು ವೇಶ್ಯರಾಗಿ ಹುಟ್ಟುತ್ತಾರೆ ಎಂದು. ಅಂದ ಮೇಲೆ ಅವಶ್ಯವಾಗಿ ಸಾಯುವ ಸಮಯದಲ್ಲಿ ಯಾರನ್ನಾದರೂ ನೆನಪು ಮಾಡುತ್ತಾರೆ. ಸತ್ಯುಗದಲ್ಲಿ ಎಲ್ಲರೂ ಮೋಹಾಜೀತರಾಗಿರುತ್ತಾರೆ. ಸತ್ಯುಗದಲ್ಲಿ ದೇವತೆಗಳಿಗೆ ಗೊತ್ತಿರುತ್ತದೆ, ನಾವು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳಬೇಕು ಎಂದು. ಸತ್ಯುಗದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ದುಃಖ ಇದ್ದಾಗ ಎಲ್ಲರೂ ಸ್ಮರಣೆಯನ್ನು ಮಾಡುತ್ತಾರೆ. ಸುಖ ಇದ್ದಾಗ ಯಾರು ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡುವುದಿಲ್ಲ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ಯಾವುದಾದರೂ ಪ್ರಾಪ್ತಿ ಸಿಗಬೇಕು ಎಂದು ತಂದೆಯನ್ನು ನೆನಪು ಮಾಡುತ್ತಾರೆ. ಸತ್ಯುಗದಲ್ಲಿ ಎಲ್ಲಾ ಪ್ರಕಾರದ ಪ್ರಾಪ್ತಿ ಸಿಕ್ಕಿರುತ್ತದೆ. ಅಂದ ಮೇಲೆ ನೀವೀಗ ಹೇಳಬಹುದು, ಮನುಷ್ಯರನ್ನು ಆಸ್ತಿಕರನ್ನಾಗಿ ಮಾಡುವುದೇ ನಮ್ಮ ಉದ್ದೇಶ ಆಗಿದೆ. ಮನುಷ್ಯರನ್ನು ಅನಾಥರಿಂದ ಸನಾತರನ್ನಾಗಿ ಮಾಡುವುದೇ, ಅಂದರೆ ಮಾಲೀಕ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳನ್ನಾಗಿ ಮಾಡುವುದೇ ನಮ್ಮ ಉದ್ದೇಶ ಆಗಿದೆ. ಈ ಸಮಯದಲ್ಲಿ ಎಲ್ಲರೂ ಅನಾಥರಾಗಿದ್ದಾರೆ. ನಾವು ಎಲ್ಲರನ್ನು ಮಾಲೀಕನಿಗೆ ಮಕ್ಕಳನ್ನಾಗಿ ಮಾಡುತ್ತೇವೆ. ಸುಖ, ಶಾಂತಿ, ಸಂಪತ್ತಿನ ಆಸ್ತಿಯನ್ನು ನೀಡುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಈ ಲಕ್ಷ್ಮೀನಾರಾಯಣರ ಆಯಸ್ಸು ಬಹಳಷ್ಟು ದೀರ್ಘಾಯಸ್ಸಾಗಿತ್ತು. ಮೊದಲು ಭಾರತದ ನಿವಾಸಿಗಳ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ಈಗ ಆಯಸ್ಸು ಬಹಳ ಕಡಿಮೆ ಆಗಿದೆ. ಆಯಸ್ಸು ಏಕೆ ಕಡಿಮೆ ಆಯಿತು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಎಲ್ಲಾ ಮಾತನ್ನು ತಿಳಿದುಕೊಳ್ಳುವುದು ಮತ್ತು ಅನ್ಯರಿಗೆ ತಿಳಿಸುವುದು ನಿಮಗೋಸ್ಕರ ಸಹಜ ಆಗಿದೆ. ಆದರೆ ನೀವು ನಂಬರ್ ವಾರಾಗಿ ಈ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ, ನಂಬರ್ ವಾರಾಗಿ ಅನ್ಯರಿಗೆ ತಿಳಿಸುತ್ತೀರಾ. ಪ್ರತಿಯೊಬ್ಬರು ತಿಳಿಸುವಂತಹ ವಿಧಿ ಬೇರೆ ಬೇರೆ ಆಗಿದೆ. ಯಾರು ಎಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾರೋ ಅವರು ಅಷ್ಟು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೇಗೆ ಪರಮಾತ್ಮ ತಂದೆ ಸದಾ ಆತ್ಮ ಅಭಿಮಾನಿಯಾಗಿದ್ದಾರೋ ಅದೇ ರೀತಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಮನಸ್ಸಿನಿಂದ ಪ್ರೀತಿ ಮಾಡುತ್ತಾ ತಂದೆಯ ಜೊತೆಗೆ ವಾಪಸ್ ಮನೆಗೆ ಹೋಗಬೇಕು. ಸೆಕೆಂಡ್ ಪಾಯಿಂಟ್, ಬೇಹದ್ದಿನ ತಂದೆಗೆ ಸಂಪೂರ್ಣ ಗೌರವವನ್ನು ಕೊಡಬೇಕು. ಅಂದರೆ ತಂದೆಯ ಆಜ್ಞೆಯಂತೆ ನಡೆಯಬೇಕು. ಮಕ್ಕಳೇ, ಚೆನ್ನಾಗಿ ಶಿಕ್ಷಣವನ್ನು ಕಲಿತು ಪಾಸಾಗಿ ಅನ್ನುವುದೇ ತಂದೆಯ ಮೊದಲನೇ ಮುಖ್ಯ ಆಜ್ಞೆಯಾಗಿದೆ. ಈ ಆಜ್ಞೆಯನ್ನು ಪಾಲನೆ ಮಾಡಬೇಕು. ಇಂದಿನ ವರದಾನ ಆಗಿದೆ. ಶಕ್ತಿಶಾಲಿ ಸೇವೆಯ ಮೂಲಕ ದುರ್ಬಲರಲ್ಲಿ ಶಕ್ತಿಯನ್ನು ತುಂಬುವಂತಹ ಸತ್ಯ ಸೇವಾದಾರಿಗಳಾಗಿ.
ಸತ್ಯ ಸೇವಾದಾರಿಗಳ ವಾಸ್ತವಿಕ ವಿಶೇಷತೆ ಅಂದರೆ ದುರ್ಬಲರಲ್ಲಿ ಶಕ್ತಿಯನ್ನು ತುಂಬಲು ನಿಮಿತ್ತರಾಗುವುದಾಗಿದೆ. ಎಲ್ಲರೂ ಸೇವೆಯನ್ನು ಮಾಡುತ್ತಾರೆ, ಆದರೆ ಸೇವೆಯ ಸಫಲತೆಯಲ್ಲಿ ಏನು ಅಂತರ ಕಾಣಿಸುತ್ತಿದೆಯೋ ಆ ಅಂತರಕ್ಕೆ ಕಾರಣ ಅಂದರೆ ಸೇವೆಯ ಸಾಧನದಲ್ಲಿ ಶಕ್ತಿಯ ಕೊರತೆ ಆಗಿದೆ. ಹೇಗೆ ಖಡ್ಗದಲ್ಲಿ ಒಂದು ವೇಳೆ ಹರಿತ ಇರದೇ ಇದ್ದರೆ ಆ ಖಡ್ಗ ಕೆಲಸಕ್ಕೆ ಬರುವುದಿಲ್ಲ, ಅದೇ ರೀತಿ ಸೇವೆಯ ಸಾಧನದಲ್ಲಿ ಒಂದು ವೇಳೆ ನೆನಪಿನ ಶಕ್ತಿಯ ಹರಿತ ಇರದೇ ಇದ್ದರೆ ನಿಮಗೆ ಸಫಲತೆ ಸಿಗಲು ಸಾಧ್ಯ ಇಲ್ಲ. ಆದ್ದರಿಂದ ಶಕ್ತಿಶಾಲಿ ಸೇವಾದಾರಿಯಾಗಿ ದುರ್ಬಲರಲ್ಲಿ ಶಕ್ತಿಯನ್ನು ತುಂಬಿ ಕ್ವಾಲಿಟಿ ಉಳ್ಳಂತಹ ಆತ್ಮರನ್ನು ತಯಾರು ಮಾಡಿ, ಆಗ ನಿಮಗೆ ಸತ್ಯ ಸೇವಾದಾರಿಗಳು ಎಂದು ಕರೆಯಲಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಪ್ರತಿಯೊಂದು ಪರಿಸ್ಥಿತಿ ಹಾರುವ ಕಲೆಯ ಸಾಧನ ಆಗಿದೆ ಎಂದು ತಿಳಿದುಕೊಂಡು ಸದಾ ಪರಿಸ್ಥಿತಿಯ ಸಮಯದಲ್ಲಿ ಹಾರುತ್ತಾ ಇರಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಹಾಗೆ ನೋಡಿದರೆ ಅಶರೀರಿಯಾಗುವುದು ಸಹಜ ಆಗಿದೆ. ಆದರೆ ಯಾವ ಸಮಯದಲ್ಲಿ ಯಾವುದಾದರೂ ಒಂದು ಮಾತು ನಿಮ್ಮ ಸಮ್ಮುಖಕ್ಕೆ ಬರುತ್ತದೆಯೋ ಅಥವಾ ಸೇವೆಯಲ್ಲಿ ಯಾವುದಾದರೂ ಮಾತಿನ ಜಂಜಾಟ ಸಮ್ಮುಖದಲ್ಲಿ ಕಾಣಿಸುತ್ತದೆಯೋ ಅಥವಾ ನಿಮ್ಮನ್ನು ಏರುಪೇರಿನಲ್ಲಿ ತರುವಂತಹ ಅಂತಹ ಯಾವುದಾದರೂ ಪರಿಸ್ಥಿತಿ ಸಮ್ಮುಖದಲ್ಲಿ ಇದ್ದಾಗ ಇಂತಹ ಸಮಯದಲ್ಲಿ ಯೋಚನೆ ಮಾಡಿದ ತಕ್ಷಣ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗಿ ಬಿಡಬೇಕು. ಅದಕ್ಕೋಸ್ಕರ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಬಹಳ ಸಮಯದ ಅಭ್ಯಾಸ ಇರಬೇಕು. ಯೋಚನೆ ಮಾಡುವುದು ಮತ್ತು ಮಾಡುವುದು ಜೊತೆ ಜೊತೆಗೆ ನಡೆಯಬೇಕು. ಆಗ ಅಂತಿಮ ಪರೀಕ್ಷಾ ಪೇಪರ್ನಲ್ಲಿ ನೀವು ಪಾಸಾಗುತ್ತೀರಾ. ಒಳ್ಳೆಯದು. Omshanti.